ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಆದೇಶದ ಪ್ರಕಾರ ಜುಲೈ 13ರಂದು ಜಿಲ್ಲೆಯಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷೆ ಎಸ್ ನಾಗಶ್ರೀ ತಿಳಿಸಿದರು. Kalaburagi ಜಿಲ್ಲಾ ನ್ಯಾಯಾಲಯದ ADR ಕಟ್ಟಡದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, Kalaburagi ಜಿಲ್ಲಾ ನ್ಯಾಯಾಲಯ ಹಾಗೂ ಎಲ್ಲ ತಾಲೂಕು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುವುದು ಎಂದರು. ರಾಜಿ ಸಂಧಾನದ ಮೂಲಕ ಬಹುದಿನಗಳಿಂದ ಬಾಕಿ ಉಳಿದಿರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವುದರಿಂದ ಮೇಲ್ಮನವಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಇದರಿಂದ ಅನಗತ್ಯವಾಗಿ ಆರ್ಥಿಕ ಹೊರೆ ಎದುರಿಸುವುದು ಸಹ ತಪ್ಪುತ್ತದೆ ಎಂದು ನ್ಯಾಯಮೂರ್ತಿ ನಾಗಶ್ರೀ ಕಿವಿಮಾತು ಹೇಳಿದರು. ಕಕ್ಷಿದಾರರು ತಮ್ಮ ವಕೀಲರ ಮೂಲಕ ಅಥವಾ ಸ್ವತಃ ಕಕ್ಷಿದಾರರು ತಾವೇ ಖುದ್ದಾಗಿ ಪ್ರಕರಣದ ಕುರಿತು ವಾದಿಸಲು ಅವಕಾಶವಿರುತ್ತದೆ. ಜೊತೆಗೆ ಲೋಕ ಅದಾಲತ್ ಮೂಲಕ ಪ್ರಕರಣ ಇತ್ಯರ್ಥಗೊಂಡರೆ ಈ ಹಿಂದೆ ನ್ಯಾಯಾಲಯಕ್ಕೆ ಭರಿಸಿದ ಎಲ್ಲ ಶುಲ್ಕ ಹಿಂದಿರುಗಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಶನಿವಾರ, ಎರಡನೇ ಶನಿವಾರ ಲೋಕ ಅದಾಲತನ್ನು ಇಲ್ಲಿ ನಮ್ಮ ಡಿಸ್ಟ್ರಿಕ್ಟಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ಏರ್ಪಡಿಸಿದ್ದೇವೆ. ಈಗಾಗಲೇ ನಿಮ್ಗೆ ಹಲವಾರು ಸಲ ನಾವು ತಿಳಿಸಿದ ಹಾಗೆ ಅಲ್ಲಿ ಕಾನೂನು ಪರಿಮಿತಿಯಲ್ಲಿ ಒಪ್ಪಬಹುದಾದಂತಹ ಕೇಸುಗಳಲ್ಲಿ ತೀರ್ಮಾನ ಮಾಡಿಕೊಳ್ಳಿಕ್ಕೆ ಶೀಘ್ರ ವಿಲೇವಾರಿಗೆ ಅವಕಾಶ ಇರುವಂತಹ ಕೇಸುಗಳು ಅಂದರೆ ಚೆಕ್ ಬೌನ್ಸ್ ಕೇಸುಗಳು, ಹಣ ವಸೂಲಾತಿಗೆ ಇರುವಂಥ ಕೇಸುಗಳು, ಲೇಬರ್ ಡಿಸ್ಪ್ಯೂಟ್ಗಳು ಮತ್ತು ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಬಿಲ್ನ ವಸೂಲಿ ಇರಬೇಕಾದಂತಹ ಪ್ರಕರಣಗಳು ಹಾಗೂ ಜೀವನಾಂಶಕ್ಕೋಸ್ಕರ ಬಂದಂತಹ ಅರ್ಜಿಗಳು ಮತ್ತು ಕೆಲವು ಕಾಂಪೌಂಡಬಲ್ ಅಫೆನ್ಸಸ್ ಅಂತ ಇರುತ್ತಲ್ಲ ಅಂತಹ ಒಂದು ಕ್ರಿಮಿನಲ್ ಕೇಸ್ಗಳು ಹಾಗೂ ಇದಲ್ಲದೆ ಬೇರೆ ಈ ವಿಭಾಗಕ್ಕಾಗಿ ಕೇಸು ಮಾಡಿದಂತಹ ಕೇಸುಗಳಲ್ಲಿ ಹಾಗೂ ಈ ಬೇರೆ ಸಿವಿಲ್ ವ್ಯಾಜ್ಯಗಳಲ್ಲಿ ಕೆಲವೊಂದು ಸಲ ಅತಿ ಸಣ್ಣ ವಿಷಯಕ್ಕಾಗಿ ನ್ಯಾಯಾಲಯಕ್ಕೆ ಬಂದು ಹಲವಾರು ವರ್ಷಗಳಿಂದ ಅವರು ಕಾಯ್ದಿರ್ತಾರೆ. ಅಂತಹ ಒಂದು ಕೇಸುಗಳನ್ನ MMDR ಆ್ಯಕ್ಟ್ಗಳಲ್ಲಿ ಇರುವಂಥ ಕೇಸುಗಳನ್ನು ಹಾಗೂ ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ಗೆ ಬೇಕಾದಂತಹ ಕೇಸುಗಳನ್ನ ಸುಮಾರು ಎಲ್ಲ ಥರದ ಕೇಸುಗಳನ್ನು ಅವರು ಇಲ್ಲಿ ರಾಜಿ ಪ್ರಕರಣವನ್ನು ಮಾಡಿ ಮುಗಿಸ್ಬೋದು ಅಂತ ಒಂದು ಸಾಧ್ಯತೆ ಇರೋದರಿಂದ ಹೆಚ್ಚು ಜನರು ಈ ವಿಚಾರಗಳನ್ನ ತಿಳ್ಕೊಂಡು ನಮ್ಮ DLSAಗೆ ಬಂದು ಅಥವಾ ನಮ್ಮ ತಾಲೂಕು ಲೀಗಲ್ ಸರ್ವಿಸಸ್ ಅಥಾರಿಟಿಯಲ್ಲಿ ಬಂದು ಅವರಿಗೆ ಬೇಕಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಮತ್ತು ಅವರ ವಕೀಲರ ಜೊತೆ ಸಹ ಮಾತಾಡಿ ಈ ಒಂದು ಕೇಸುಗಳಲ್ಲಿ ತಮಗೆ ಸಾಧ್ಯವಾದರೆ ರಾಜಿ ಮಾಡಿಕೊಳ್ಳುವಂಥ ಪ್ರಸಂಗ ಇದ್ದರೆ ಅದನ್ನು ತಿಳಿಸಿ ಅತ್ಯಂತ ಶೀಘ್ರವಾಗಿ ಅವರು ಆ ಕೇಸುಗಳಲ್ಲಿ ತೀರ್ಮಾನವನ್ನು ಪಡ್ಕೊಳ್ಬೋದು ಅಂತ ಒಂದು ನಾವು ಈ ಒಂದು ಲೋಕ ಅದಾಲತ್ಗೆ ಅವರಿಗೆ ಕರೆ ಮಾಡಿ ಹೇಳ್ತಾ ಇದ್ದೀವಿ. ಅದೇ ಪ್ರಕಾರ ನಮ್ಮ ಎಲ್ಲ ಜಿಲ್ಲಾ ವಕೀಲರು ಮತ್ತು ಎಲ್ಲ ತಾಲೂಕಿನಲ್ಲಿರುವಂಥ ವಕೀಲರ ಸಂಘಕ್ಕೂ ಸಹ ನಾವು ಕರೆ ಕೊಟ್ಟಿದ್ದೇವೆ. ಈ ಒಂದು ಪ್ರಕರಣಗಳಲ್ಲಿ ಅವರ ಒಂದು ಕಕ್ಷಿಗಾರರ ಮನವೊಲಿಸಿ ಸಾಧ್ಯವಾದಷ್ಟು ಅವರಿಗೆ ಶೀಘ್ರವಾಗಿ ಒಂದು ರಿಲೀಫನ್ನು ಕೊಡುವಂಥ ಒಂದು ಸಂದರ್ಭ ಬರಲಿ, ಆದಷ್ಟು ಬೇಗ ಅವರ ಕೇಸುಗಳಲ್ಲಿ ಈ ಒಂದು ಲೋಕ ಅದಾಲತ್ನ ಮುಂದೆ ಬಂದು ಅವರು ತೀರ್ಮಾನ ಮಾಡ್ಕೊಳ್ಳೋದಕ್ಕೆ ಅವರ ಮನವೊಲಿಸಿ ಅವರಿಗೆ ಇದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಮೂಡಿಸಿ ಅಂತ ಕೇಳ್ಕೊಂಡಿದ್ದೀವಿ. ಆ ಪ್ರಕಾರ ನಾವು ಈಗಾಗಲೇ ಎಲ್ಲ ತಾಲೂಕು ಕಾನೂನು ಸೇವಾ ಇದರಲ್ಲಿ ಇವರಿಗೂ ಸಹ ನಾವು ಹೇಳಿದ್ದೀವಿ. ಮತ್ತು ಎಲ್ಲ ನ್ಯಾಯಾಲಯಗಳಲ್ಲಿ ಸಹ ಇದ್ರ ಬಗ್ಗೆ ಹೆಚ್ಚು ಪ್ರಚಾರವನ್ನು ಕೊಟ್ಟು ಹೆಚ್ಚು ಜನರಿಗೆ, ಅದರಲ್ಲೂ ಸಹ ಹಳ್ಳಿಯಲ್ಲಿ ಇರುವಂತಹ ಜನ ಮತ್ತು ಮುಗ್ಧರು, ಸ್ವಲ್ಪ ವಿದ್ಯಾವಂತರು ಇಲ್ಲದವರಿಗೆ ಇದ್ರ ಬಗ್ಗೆ ಹೆಚ್ಚಿಗೆ ತಿಳುವಳಿಕೆ ಇಲ್ಲ. ಅದಕ್ಕಾಗಿ ನಾವು ಈ ರೀತಿ ಅವರಿಗೆ ಎಲ್ಲ ಪ್ರತಿ ಸಲ ಲೋಕ ಅದಾಲತ್ ನಡೆಯುವಾಗ ಈ ಒಂದು ಪ್ರಚಾರವನ್ನು ಮಾಡ್ತಾ ಇರೋದು. ಮೂಲ ಉದ್ದೇಶ ನಮ್ಮ ನ್ಯಾಯಾಲಯಗಳಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅತಿ ಹೆಚ್ಚು ಕೇಸುಗಳು ಬಾಕಿ ಇದೆ ಮತ್ತು ಎಷ್ಟೇ ನ್ಯಾಯಾಲಯಗಳನ್ನು ನಾವು ಜಾಸ್ತಿ ಮಾಡ್ತಾಯಿದ್ರು ಪ್ರಕರಣಗಳು ಅದಕ್ಕೆ 10ರಷ್ಟು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಈ ರಾಜಿಯ ಮೂಲಕ ಕೆಲವು ಕೇಸುಗಳನ್ನು ನಾವು ತೀರ್ಮಾನ ಮಾಡಿದರೆ ಬೇರೆ ಕೇಸುಗಳನ್ನ ತೀರ್ಮಾನ ಮಾಡಲಿಕ್ಕೆ ಸಮಯ ಸಿಗುತ್ತೆ ಮತ್ತು.
Kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.